ಹೆಲೋ ನನ್ನ ಪುಟಾಣಿ ಸ್ನೇಹಿತರೆ, ನಿಮಗೆ ಬಣ್ಣ ಅಂದರೆ ಇಷ್ಟ ಅಲ್ವಾ? ನೀಲಿ, ಹಸಿರು, ಕೆಂಪು ಎಷ್ಟು ಚಂದ ಅಲ್ವಾ? ಇವತ್ತು ನಾನು ನಿಮಗೆ ಬಣ್ಣಗಳಿಲ್ಲದ ಒಂದು ಊರಿನ ಬಗ್ಗೆ ಹೇಳ್ತೀನಿ. ಅಲ್ಲಿಗೆ ಬಣ್ಣಬಾಲೆ ಅನ್ನೋ ಪುಟಾಣಿ ಹುಡುಗಿ ಹೇಗೆ ಬಣ್ಣಗಳನ್ನು ತಂದಳು ಅಂತ ಕೇಳೋಣ. ಬನ್ನಿ, ಕಥಾಲೋಕಕ್ಕೆ ಹೋಗೋಣ. ಇಂದು ನಾನು ಹೇಳುವ ಕಥೆಯ ಹೆಸರು ಮಳೆಬಿಲ್ಲಿನ ಹಳ್ಳಿ ಮತ್ತು ಮಾಂತ್ರಿಕ ಬಣ್ಣದ ಪೆಟ್ಟಿಗೆ. ಅದು ಒಂದು ಸುಂದರವಾದ ಹಳ್ಳಿ ಇತ್ತು. ಅದರ ಹೆಸರು ಮಳೆಬಿಲ್ಲಿನ ಹಳ್ಳಿ. ಆ ಹಳ್ಳಿಯ ಮನೆಗಳು, ರಸ್ತೆಗಳು, ಗಿಡ ಮರಗಳು ಎಲ್ಲವೂ ಬೂದು ಬಣ್ಣದಲ್ಲಿದ್ದವು. ಜನರು ಬೂದು ಬಣ್ಣದ ಬಟ್ಟೆಗಳನ್ನೇ ಧರಿಸುತ್ತಿದ್ದರು. ಅವರ ಮುಖದಲ್ಲೂ ಹೆಚ್ಚು ಸಂತೋಷವಿರಲಿಲ್ಲ. ಆದರೆ ಆ ಹಳ್ಳಿಯ ಹೆಸರು ಮಾತ್ರ ಮಳೆಬಿಲ್ಲಿನ ಹಳ್ಳಿ. ಯಾರಿಗೂ ಯಾಕೆ ಆ ಹೆಸರೆಂದು ಗೊತ್ತಿರಲಿಲ್ಲ. ಆ ಹಳ್ಳಿಯಲ್ಲಿ ಚಿಕ್ಕ ಚಿಕ್ಕ ಹುಡುಗಿಯೊಬ್ಬಳು ಇದ್ದಳು. ಅವಳ ಹೆಸರು ಬಣ್ಣಬಾಲೆ. ಬಣ್ಣಬಾಲೆ ಅಂದರೆ ಬಣ್ಣಗಳ ಮಗು ಅಂತ. ಅವಳ ಕಣ್ಣುಗಳು ಮಾತ್ರ ತುಂಬಾನೇ ಹೊಳೆಯುತ್ತಿದ್ದವು. ಯಾಕೆಂದರೆ ಅವಳು ಕನಸುಗಳಲ್ಲಿ ಬಣ್ಣಗಳನ್ನು ಕಾಣುತ್ತಿದ್ದಳು. ಆಕೆ ಯಾವಾಗಲೂ ಬೂದು ಲೋಕವನ್ನು ಬಣ್ಣಗಳಿಂದ ತುಂಬಿಸಬೇಕೆಂದು ಕನಸು ಕಾಣುತ್ತಿದ್ದಳು. ಒಂದು ದಿನ ಬಣ್ಣಬಾಲೆ ಹಳ್ಳಿಯ ಹೊರಗಿನ ದಟ್ಟವಾದ ಕಾಡಿಗೆ ಹೋಗಿದ್ದಳು. ಅವಳು ಹಳೆಯ ಬಾವಿಯ ಬಳಿ ತಲುಪಿದಾಗ ಅಲ್ಲಿ ಪುಟ್ಟದೊಂದು ಹೊಳೆಯುವ ಪೆಟ್ಟಿಗೆಯನ್ನು ಕಂಡಳು. ಆ ಪೆಟ್ಟಿಗೆ ಬಣ್ಣ ಬಣ್ಣದ ರತ್ನಗಳಿಂದ ಅಲಂಕೃತವಾಗಿತ್ತು. ಕುತೂಹಲದಿಂದ ಅದನ್ನು ತೆರೆದಾಗ ಅದರೊಳಗೆ ಒಂದು ಮಿನುಗುವ ಬಣ್ಣದ ಬ್ರಷ್ ಮತ್ತು ಏಳು ಬೇರೆ ಬೇರೆ ಬಣ್ಣದ ಚೆನ್ನಾಗಿ ಕುಡಿಯುವ ದ್ರವಗಳು ಇಂಕ್ಗಳಂತೆ ಇದ್ದವು. ಇವು ಮಳೆಬಿಲ್ಲಿನ ಏಳು ಬಣ್ಣಗಳಾಗಿದ್ದವು: ಕೆಂಪು, ಕಿತ್ತಳೆ, ಹಳದಿ, ಹಸಿರು, ನೀಲಿ, ಇಂಡಿಗೋ ಮತ್ತು ನೇರಳೆ. ಬಣ್ಣಬಾಲೆಗೆ ಆಶ್ಚರ್ಯವಾಯಿತು. ಅವಳು ಬ್ರಷ್ ಅನ್ನು ತೆಗೆದುಕೊಂಡು ಕೆಂಪು ಬಣ್ಣದ ದ್ರವದಲ್ಲಿ ಅದ್ದಿ ಹಳ್ಳಿಯ ಹಳೆಯ ಬೂದು ಮನೆಯೊಂದಕ್ಕೆ ಚಿಕ್ಕದಾಗಿ ಬಣ್ಣ ಬಳಿದಳು. ಆಶ್ಚರ್ಯ! ಈ ಮನೆ ತಕ್ಷಣ ಕೆಂಪು ಬಣ್ಣಕ್ಕೆ ತಿರುಗಿತು ಮತ್ತು ಆ ಬಣ್ಣದಿಂದ ಹೊರಹೊಮ್ಮಿದ ಸುವಾಸನೆ ಹಳ್ಳಿಯಲ್ಲೆಲ್ಲ ಹರಡಿತು. ಹಳ್ಳಿಯ ಜನರು ಆಶ್ಚರ್ಯದಿಂದ ನೋಡಿದರು. ಬಣ್ಣಬಾಲೆಗೆ ಹೊಸ ಆಸಕ್ತಿ ಚಿಗುರಿತು. ಅವಳು ಬ್ರಷ್ ಅನ್ನು ಹಳದಿ ಬಣ್ಣದಲ್ಲಿ ಅದ್ದಿ ಹಳ್ಳಿಯ ದೇವಾಲಯದ ಗೋಪುರಕ್ಕೆ ಬಣ್ಣ ಹಚ್ಚಿದಳು. ತಕ್ಷಣವೇ ಆ ಗೋಪುರ ಚಿನ್ನದಂತಹ ಹಳದಿ ಬಣ್ಣಕ್ಕೆ ಹೊಳೆಯಿತು ಮತ್ತು ಸೂರ್ಯನ ಬೆಳಕು ಅದರ ಮೇಲೆ ಬಿದ್ದಾಗ ಅದು ಮಿನುಗಲು ಶುರು ಮಾಡಿತು. ಜನರು ಆಶ್ಚರ್ಯದಿಂದ ಕಣ್ಣರಳಿಸಿದರು.
ಹೀಗೆ ಬಣ್ಣಬಾಲೆ ಒಂದೊಂದೇ ಬಣ್ಣಗಳನ್ನು ಬಳಸಿ ಹಳ್ಳಿಗೆ ಜೀವ ತುಂಬಿದಳು. ಹಸಿರು ಬಣ್ಣದಲ್ಲಿ ಮರಗಳಿಗೆ, ನೀಲಿ ಬಣ್ಣದಲ್ಲಿ ನದಿಗೆ, ಕಿತ್ತಳೆ ಬಣ್ಣದಲ್ಲಿ ಹೂವುಗಳಿಗೆ, ಇಂಡಿಗೋ ಬಣ್ಣದಲ್ಲಿ ಬಾವಿಗೆ ಮತ್ತು ನೇರಳೆ ಬಣ್ಣದಲ್ಲಿ ಆಕಾಶಕ್ಕೆ ಬಣ್ಣ ಹಚ್ಚಿದಳು. ಕ್ಷಣಾರ್ಧದಲ್ಲಿ ಬೂದು ಬಣ್ಣದ ಮಳೆಬಿಲ್ಲಿನ ಹಳ್ಳಿ ಒಂದು ಜೀವಂತ, ಉಲ್ಲಾಸಭರಿತ ಸ್ಥಳವಾಗಿ ಬದಲಾಯಿತು. ಜನರು ಮೊದಲ ಬಾರಿಗೆ ಬಣ್ಣಗಳನ್ನು ನೋಡಿ ನಕ್ಕರು, ಕುಣಿದರು. ಅವರ ಬೂದು ಬಟ್ಟೆಗಳನ್ನು ಬಣ್ಣಬಾಲೆ ಬಣ್ಣ ಬಣ್ಣಕ್ಕೆ ಬದಲಾಯಿಸಿದಳು. ಎಲ್ಲರ ಮುಖದಲ್ಲೂ ಸಂತೋಷ ಮತ್ತು ಹೊಸ ಚೈತನ್ಯ ತುಂಬಿಕೊಂಡಿತು. ಹಳ್ಳಿಯ ಹಿರಿಯರು ಬಣ್ಣಬಾಲೆಗೆ ಧನ್ಯವಾದ ಹೇಳಿದರು. "ನಿನ್ನ ಕನಸುಗಳು ಈ ಹಳ್ಳಿಗೆ ಜೀವ ತುಂಬಿದವು. ನಮ್ಮ ಹಳ್ಳಿಯ ಹೆಸರು ಮಳೆಬಿಲ್ಲಿನ ಹಳ್ಳಿ ಎಂದು ಏಕೆ ಬಂತು ಎಂದು ಈಗ ನಮಗೆ ಅರ್ಥವಾಯಿತು. ಈ ಬಣ್ಣಗಳು ನಮ್ಮಲ್ಲಿ ಸಂತೋಷವನ್ನು ತುಂಬಿವೆ" ಎಂದರು. ಅಂದಿನಿಂದ ಮಳೆಬಿಲ್ಲಿನ ಹಳ್ಳಿ ಸದಾ ಬಣ್ಣಗಳಿಂದ ಕಂಗೊಳಿಸುತ್ತದೆ. ಬಣ್ಣಬಾಲೆ ಪ್ರತಿದಿನವೂ ಹೊಸ ಹೊಸ ಬಣ್ಣಗಳನ್ನು ಸೇರಿಸುತ್ತಾ ಹಳ್ಳಿಯನ್ನು ಇನ್ನಷ್ಟು ಸುಂದರವಾಗಿಸುತ್ತಾ ಹೋದಳು. ಈ ಹಳ್ಳಿಯ ಜನರು ಬಣ್ಣಗಳಿಲ್ಲದೆ ಬದುಕಲು ಸಾಧ್ಯವಿಲ್ಲ ಎಂದು ಅರಿತುಕೊಂಡರು ಮತ್ತು ಬಣ್ಣಬಾಲೆ ಆ ಹಳ್ಳಿಯ ಪ್ರೀತಿಯ ಮಗಳಾದಳು. ನೋಡಿದ್ರಲ್ಲ ಮಕ್ಕಳೇ, ಬಣ್ಣಬಾಲೆ ಹೇಗೆ ತನ್ನ ಕನಸಿನಿಂದಲೇ ಬೂದು ಲೋಕವನ್ನು ಬಣ್ಣಗಳ ಲೋಕವಾಗಿ ಬದಲಾಯಿಸಿದಳು ಅಂತ. ನಿಮ್ಮಲ್ಲಿಯೂ ಇಂತಹದೇ ಮಾಂತ್ರಿಕ ಶಕ್ತಿ ಇದೆ. ನಿಮ್ಮ ಕನಸುಗಳನ್ನು ನಂಬಿ, ಕಲ್ಪನೆ ರೆಕ್ಕೆ ಬಿಚ್ಚಿ ನಿಮ್ಮ ಸುತ್ತಲಿನ ಜಗತ್ತಿಗೆ ನೀವೇ ಸುಂದರ ಬಣ್ಣಗಳನ್ನು ತುಂಬಿ. ಮಕ್ಕಳೇ, ಇಷ್ಟೊತ್ತು ಕತೆ ಕೇಳಿದ್ರಿ ಅಲ್ವಾ? ಇವಾಗ ನಿಮಗೆ ಎರಡು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಕಾಮೆಂಟ್ ಮಾಡಬೇಕು. ಕತೆಯಲ್ಲಿ ನಿಮಗೆ ಯಾವ ಬಣ್ಣ ಹೆಚ್ಚು ಇಷ್ಟವಾಯಿತು? ನೀವು ಮಳೆ ಬಿಲ್ಲಿನ ಹಳ್ಳಿಯಲ್ಲಿದ್ದರೆ ಯಾವುದಕ್ಕೆ ಮೊದಲಿಗೆ ಬಣ್ಣ ಬಳಿತಿದ್ರಿ? ಹೇಳಿ ಪುಟಾಣಿಗಳೇ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಪುಟಾಣಿಗಳೇ.